ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಧರ್ಮರಾಜ್ ಭಾಗ್ಯನ ಹತ್ರ ಎಲ್ಲ ಕೆಲಸಗಳು ಮುಗೀತಲ್ವಾ ಅಂತಾರೆ. ಹ್ಞೂ ಮಾವ, ಎಲ್ಲ ಕೆಲಸಗಳು ಮುಗ್ದಿದೆ, ನಾಳೆ ಗೌರಿ ಪೂಜೆಗೆ ಒಂದಿಷ್ಟು ತಯಾರಿ ಮಾಡ್ಕೊಂಡ್ರೆ ಆಯಿತು ಅಂತಾಳೆ ಭಾಗ್ಯ. ಆಗ ವೈಷ್ಣವ್ ಅಲ್ಲಿಗೆ ಬರ್ತಾನೆ. ಹೇಗಿದೆಯಾ ವೈಷ್ಣವ್ ಅಂತಾಳೆ ಭಾಗ್ಯ. ಹಾಯ್ ಚಿಕ್ಕಪ್ಪ ಅಂತಾರೆ ಮಕ್ಕಳು. ಆಗ ಭಾಗ್ಯ ಆಚೆ ಕಡೆನೇ ನೋಡ್ತಾಳೆ. ಭಾಗ್ಯ ಯಾರನ್ನು ಹುಡುಕ್ತಿದ್ದಾಳೆ ಅಂತ ನಿನ್ಗೆ ಗೊತ್ತಾಗ್ತಿಲ್ವ ವೈಷ್ಣವ್? ಅವಳು ಮುದ್ದಿನ ತಂಗಿ ಲಕ್ಷ್ಮಿನ ಹುಡುಕ್ತಾ ಇದ್ದಾಳೆ ಅಂತಾರೆ ಧರ್ಮರಾಜ್. ಹೌದು, ಎಲ್ಲೋ ಲಕ್ಷ್ಮಿ ಅಂತಾರೆ ಕುಸುಮ. ಏನು ದೊಡ್ಡಮ್ಮ ನೀವು, ನಾನು ಬಂದಿರೋದು ಯಾರಿಗೂ ಮುಖ್ಯ ಅಲ್ಲ ಅನ್ನಿಸ್ತಿದೆ ನನಗೆ. ಯಾರೂ ನನ್ನ ಬಗ್ಗೆನೇ ಕೇಳ್ತಿಲ್ಲ, ಎಲ್ಲರೂ ಮಹಾಲಕ್ಷ್ಮಿ ಬಗ್ಗೆನೇ ಕೇಳ್ತಿದ್ದೀರಾ. ಯಾಕೋ ಮಗನಿಗಿಂತ ಸೊಸೆ ಮೇಲೆ ಪ್ರೀತಿ ಜಾಸ್ತಿ ಆಗಿದೆ ದೊಡ್ಡಮ್ಮಂಗೆ ಅಂತಾನೆ ವೈಷ್ಣವ್. ಹೌದಾ ಅಂತ ಕುಸುಮ ಅವನ ಕಿವಿ ಹಿಂಡ್ತಾರೆ. ದೊಡ್ಡಮ್ಮ ಬಿಡಿ ಬಿಡಿ ಅಂತಾನೆ ವೈಷ್ಣವ್. ಈಗ ಹೇಳು ಲಕ್ಷ್ಮಿ ಎಲ್ಲಿ ಅಂತಾರೆ ಕುಸುಮ. ಟೈಮ್ ಬಂದಾಗ ಎಲ್ಲನೂ ನಾನೇ ಹೇಳ್ತೀನಿ, ಅದಕ್ಕಿಂತ ಮುಂಚೆ ಅತ್ತಿಗೆ ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಿತ್ತು ಅಂತಾನೆ ವೈಷ್ಣವ್. ಏನೋ ಅದು ಅಂತಾಳೆ ಭಾಗ್ಯ. ಅತ್ತಿಗೆ ಎಲ್ಲ ಓಕೆ ತಾನೆ? ನನ್ನಿಂದ ಏನಾದರೂ ಹೆಲ್ಪ್ ಆಗಬೇಕಾಗಿತ್ತಾ? ಮದುವೆ ಅಂದಮೇಲೆ ತುಂಬ ಖರ್ಚುಗಳಿರುತ್ತೆ, ಅದಕ್ಕೆ ಫೈನಾನ್ಷಿಯಲ್ ಏನಾದರೂ ಅಂತಾನೆ ವೈಷ್ಣವ್. ಅದೆಲ್ಲ ಏನೂ ಬೇಡ ವೈಷ್ಣವ್, ನೀನು ಬಂದಿಯಲ್ಲ ಅಷ್ಟು ಸಾಕು ನನಗೆ ಅಂತಾಳೆ ಭಾಗ್ಯ. ಏನೇ ಆದರೂ ನಿಮ್ಮ ಸ್ವಾಭಿಮಾನ ಮಾತ್ರ ಬಿಡಲ್ಲ ಅಲ್ವಾ ನೀವು? ನಾವೆಲ್ಲ ಇದ್ದೀವಿ ಅಂತ ನೆನಪೇ ಮೈರಲ್ಲ ನಿಮಗೆ ಅಂತಾನೆ ವೈಷ್ಣವ್. ಹಾಗೆಲ್ಲ ಏನಿಲ್ಲ ವೈಷ್ಣವ್, ಎಲ್ರಿಗೂ ಅವರದ್ದೇ ಆದ ತೊಂದರೆಗಳು ಇದ್ದೇ ಇರುತ್ತಲ್ವ? ನೀವೆಲ್ಲ ಅದನ್ನು ಹೇಗೆ ಸಾಲ್ವ್ ಮಾಡ್ಕೋತೀರೋ ನಾನು ಅದನ್ನು ಹಾಗೆ ಸಾಲ್ವ್ ಮಾಡ್ಕೋತೀನಿ. ಇಂಥ ಒಳ್ಳೆ ಸುಂದರವಾದ ಕುಟುಂಬ, ಇಂಥ ಒಳ್ಳೆ ಅತ್ತೆ ಮಾವ, ಇಂಥ ಒಳ್ಳೆ ಅಮ್ಮ ಅಪ್ಪ, ಪೂಜಾ, ಲಡ್ಡು, ನನ್ನ ಮುದ್ದಾದ ಎರಡು ಮಕ್ಕಳು, ಸುಂದ್ರಕ್ಕ, ನೀನು, ನೀವೆಲ್ಲ ಇರುವಾಗ ನನಗೆ ಬೇರೆ ಏನು ಬೇಕು ಹೇಳು ವೈಷ್ಣವ್ ಅಂತಾಳೆ ಭಾಗ್ಯ. ರಾತ್ರಿ ಅಷ್ಟೆಲ್ಲ ಗ್ರ್ಯಾಂಡಾಗಿ ಸಂಗೀತ ಮಾಡ್ತಿದ್ದಾರೆ ಅಂತಾನೆ ವೈಷ್ಣವ್. ಮರ್ತೇ ಬಿಟ್ಟಿದ್ದೆ ಅಂತಾಳೆ ಭಾಗ್ಯ. ಪೂಜಾ, ನಿನಗೆ ನನ್ನ ಕಡೆಯಿಂದ ಸರ್ಪ್ರೈಸ್ ಇದೆ ಅಂತಾನೆ ವೈಷ್ಣವ್. ಈಚೆ ಡಾಕ್ಟರ್ ರಾಮ್ ಬರ್ತಾರೆ. ಡಾಕ್ಟರ್ ರಾಮ್ ಅವರಿಗೆ ನಮಸ್ಕಾರ ಅಂತಾರೆ ಧರ್ಮರಾಜ್. ಹೇಗಿದ್ದೀರಾ ಅಂತಾರೆ ರಾಮ್. ಸೂಪರ್ ಅಂತಾರೆ ಧರ್ಮರಾಜ್. ಆಗ ಪ್ರೇಮನು ಬರ್ತಾಳೆ. ನಾನ್ಯಾರು ಅಂತ ನೋಡ್ತಿದ್ದೀರಾ ಅಂಕಲ್? ನಾನು ಪ್ರೇಮ ಅಂತ. ನಾನು ರಾಮು ಚಿಕ್ಕ ವಯಸ್ಸಿಂದಲೂ ಬೆಸ್ಟ್ ಫ್ರೆಂಡ್ಸ್ ಅಂತಾಳೆ ಪ್ರೇಮ. ಅಂಕಲ್, ಇವಳು ಯಾವಾಗಲೂ ವಟವಟ ಅಂತಿರ್ತಾಳೆ, ಊರಲ್ಲಿದ್ದಾಗ ಮಾತ್ರ ಕಾಟ ಕೊಡ್ತಾಳೆ ಅಂದ್ಕೊಂಡಿದ್ದೆ, ನೋಡಿ ಇಲ್ಲಿಗೂ ಬಂದು ಕಾಟ ಕೊಡ್ತಿದ್ದಾಳೆ ಅಂತಾನೆ ರಾಮ್. ಹಲೋ, ನಾನೇನು ನಿನ್ನ ಫಾಲೋ ಮಾಡ್ಕೊಂಡು ಬಂದಿಲ್ಲ, ನನ್ನ ಮದುವೆ ಕರೆದಿದ್ದಾರೆ ಅದಕ್ಕೆ ಬಂದಿದ್ದೀನಿ ಅಂತಾಳೆ ಪ್ರೇಮ. ಯಾರು ಇನ್ವೈಟ್ ಮಾಡಿದ್ದು ಅಂತಾನೆ ರಾಮ್. ಭಾಗ್ಯಕ್ಕೆ ಕರೆದಿದ್ದು ಅಂತಾಳೆ ಪ್ರೇಮ. ಬನ್ನಿ ಬನ್ನಿ, ಎಲ್ಲ ಅಲ್ಲೇ ಇದ್ದಾರೆ ಅಂತ ಅವರನ್ನು ಧರ್ಮರಾಜ್ ಕರ್ಕೊಂಡು ಹೋಗ್ತಾರೆ. ಈಚೆ ಪೂಜಾ ಬೇರೆ ಡ್ರೆಸ್ ಹಾಕ್ಕೊಂಡು ಎಲ್ಲ ರೆಡಿಯಾಗಿರ್ತಾಳೆ. ಮನೆಯವರೆಲ್ಲ ಅವಳನ್ನೇ ನೋಡಿ ಖುಷಿಯಾಗ್ತಾರೆ. ಆಗ ಅಲ್ಲಿಗೆ ಪ್ರೀತಿ ರಾಮ್ ಬರ್ತಾರೆ. ಭಾಗ್ಯ ಪ್ರೀತಿನ ಮಾತಾಡಿಸ್ತಾಳೆ. ಅಮ್ಮ ಇವ್ರ್ಯಾರು ಅಂತ ಹೇಳಲೇ ಇಲ್ಲ ನೀನು ಅಂತಾಳೆ ತನ್ವಿ. ಇವಳು ಪ್ರೇಮ ಅಂತ, ಸಿಕ್ಕಾಪಟ್ಟೆ ಚೂಟಿ, ದೇವಿ ಹಳ್ಳಿ ಪಟಾಕಿ, ಇವಳು ಪಟಪಟ ಅಂತ ಮಾತಾಡ್ತಾಳೆ ಅಂತಾಳೆ ಭಾಗ್ಯ. ಅಕ್ಕ ಏನು ಹೇಳ್ತೀಯಾ, ಬಾಯಿ ಬಡಿಕೆ ಅಂತಿದ್ಯಾ ಅಂತಾಳೆ ಪ್ರೇಮ. ಹಾಗೆಲ್ಲೇ ನಾನು ಹೇಳಿದೆ, ಚೆನ್ನಾಗಿ ಮಾತಾಡ್ತೀಯ ಅಂದೆ. ಪ್ರೇಮ ಸಖತ್ತಾಗಿ ಅಡುಗೆನೂ ಮಾಡ್ತಾಳೆ ಅಂತಾಳೆ ಭಾಗ್ಯ. ಭಾಗ್ಯ, ನೀನು ಕರೆದಿರೋ ಗೆಸ್ಟನ್ನು ಇಂಟ್ರಡ್ಯೂಸ್ ಮಾಡಿಸಿದ್ಯಾ, ಈಗ ನಾನು ಕರೆದಿರೋ ಗೆಸ್ಟನ್ನು ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಇವನು ನನ್ನ ಬಾಲ್ಯದ ಗೆಳೆಯ ಶ್ರೀಧರ್ ಮೂರ್ತಿಯವ್ರ ಮಗ ಡಾಕ್ಟರ್ ರಾಮ್ ಅಂತ. ಇವರು ದೇವರಹಳ್ಳಿಯಲ್ಲಿ ಭಾಳ ಫೇಮಸ್ ಹಾರ್ಟ್ ಸ್ಪೆಷಲಿಸ್ಟ್ ಅಂತಾರೆ. ಅಂದರೆ ತಾತ ಇವರು ಇಬ್ಬರು ಒಂದೇ ಊರಿನವರಾ ಅಂತಾಳೆ ತನ್ವಿ. ಅಷ್ಟು ಮಾತ್ರ ಅಲ್ಲ, ಚೈಲ್ಡ್ಹುಡ್ ಫ್ರೆಂಡ್ಸು ಹೌದು ಅಂತಾರೆ ಧರ್ಮರಾಜ್. ಇವರಿಬ್ಬರು ಬೆಸ್ಟ್ ಫ್ರೆಂಡ್ಸಾ ಅಂತ ಇದ್ದೀರಾ, ಇವ್ರ ಕೈಲಿ ಒಂದು ಡಾನ್ಸ್ ಮಾಡಿಸಿದ್ರೆ ಹೆಂಗಿರುತ್ತೆ ಅಂತಾನೆ ಗುಂಡಣ್ಣ. ಸೂಪರ್ ಕಣೋ ಗುಂಡಣ್ಣ ನೀನು ಅಂತಾಳೆ ಪೂಜಾ. ಅಲ್ಲ ಡಾನ್ಸು ಅಂತಾಳೆ ಪ್ರೇಮ. ನನಗೋಸ್ಕರ ಅಂತಾಳೆ ಪೂಜಾ. ಆಗ ಕಾಮತ್ ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ಡಾಕ್ಟರ್ ರಾಮ್ ರೈಟ್ ಅಂತಾನೆ ಆದಿ. ಎಸ್, ಒಂದು ಸೆಕೆಂಡ್, ಆದೀಶ್ವರ್ ಕಾಮತ್ ರೈಟ್ ಅಂತಾನೆ ರಾಮ್. ಎಸ್ ಅಂತಾನೆ ಆದಿ. ಹಾಯ್ ಅಂತ ಶೇಕ್ ಹ್ಯಾಂಡ್ ಮಾಡ್ತಾನೆ ರಾಮ್. ಆಗ ಆದಿ ಅವ್ರ ಪರಿಚಯನ ಮಾಡಿಸ್ತಾರೆ. ತಾತ, ಇವರು ಅಮ್ಮನ ಹೊಸ ಫ್ರೆಂಡು ಅಂತಾನೆ ಗುಂಡಣ್ಣ. ಏನಮ್ಮ ನಿನ್ನ ಹೆಸರು ಅಂತಾರೆ ಕಾಮತ್. ಪ್ರೇಮ ಅಂತ ಅಂತಾಳೆ ಪ್ರೇಮ. ಇವರಿಬ್ಬರು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತಾಳೆ ಪೂಜಾ. ಹೌದಾ, ಸರಿ ನಿಮ್ಮಿಂದಲೇ ಶುರುವಾಗಲಿ ಅಂತಾರೆ ಕಾಮತ್. ಆಗ ಇಬ್ಬರು ಡ್ಯಾನ್ಸ್ ಮಾಡ್ತಾರೆ. ಎಲ್ಲರೂ ಕೂತ್ಕೊಂಡು ನೋಡ್ತಿರ್ತಾರೆ. ಆಗ ಅವರಿಬ್ಬರು ಡ್ಯಾನ್ಸ್ ಮಾಡ್ತಾ ಪೂಜಾ ಕಿಶನ ಕರ್ಕೊಂಡು ಬಂದು ಒಂದು ಸ್ಟೆಪ್ ಮಾಡಿಸ್ತಾರೆ. ನಂತರ ಇಬ್ಬರು ವಾಪಸ್ ಬಂದು ಕೂತ್ಕೋತಾರೆ. ರಾಮ್ ಫ್ರೆಂಡ್ಸ್ ಡ್ಯಾನ್ಸ್ ಮುಗಿಸ್ತಾರೆ. ಎಲ್ಲರೂ ಖುಷಿಯಿಂದ ನೋಡ್ತಾರೆ. ಆಗ ಕುಸುಮ ಪೂಜಾನ ಕರ್ಕೊಂಡು ಬರ್ತಾರೆ. ಮಹಿತಾ ಬಂದು ಅವಳನ್ನ ಹತ್ರ ಡ್ಯಾನ್ಸ್ ಮಾಡ್ತಾರೆ. ನಂತರ ಕಾಮತ್ ಬಂದು ಅವಳ ಜೊತೆ ಡ್ಯಾನ್ಸ್ ಮಾಡ್ತಾರೆ. ಆಗ ಸುಸ್ತಾಗುತ್ತೆ. ಭಾಗ್ಯ ಅವರನ್ನು ಕೂರಿಸಿ ನೀರನ್ನು ತಂದು ಕುಡಿಸ್ತಾಳೆ. ಆದಿ ಭಾಗ್ಯನೇ ನೋಡ್ತಾ ಇರ್ತಾನೆ. ನಂತರ ಭಾಗ್ಯಂಗೆ ಕಾಲ್ ಬರುತ್ತೆ. ಅವಳು ಆಚೆ ಹೋಗ್ತಾಳೆ. ಎಲ್ಲರೂ ಡ್ಯಾನ್ಸ್ ಮಾಡ್ತಿರ್ತಾರೆ. ಆದಿ ಭಾಗ್ಯನ ಹಿಂದೆನೇ ಹೋಗ್ತಾನೆ. ಹಲೋ ಸರ್, ಎಲ್ಲಿದ್ದೀರಾ ಅಂತಾಳೆ ಭಾಗ್ಯ. ನಿಮ್ಮ ರೈಟ್ ಸೈಡ್ ಇದ್ದೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಸರ್ ನಮಸ್ಕಾರ, ಮನೆ ಬಗ್ಗೆ ಮಾತಾಡಿದ್ದೀನಲ್ಲ, ಏನಾಯಿತು ಅಂತಾಳೆ ಭಾಗ್ಯ. ಎಲ್ಲನೂ ಓಕೆ ಆಗಿದೆ ಮೇಡಮ್, ಓನರ್ ಹತ್ರ ಮಾತಾಡಿದ್ದೀನಿ, ನೀವು ಹೇಳ್ದಂಗೆ ಅಡ್ವಾನ್ಸ್ ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ ಮೇಡಮ್ ಅಂತಾನೆ ಅವರು. Thank you so much sir ಅಂತಾಳೆ ಭಾಗ್ಯ. ಅವ್ರು ಯಾವಾಗ ಬರ್ತಾರೆ ಅಂತ ಹೇಳಿದರೆ ಮನೆ ಕ್ಲೀನ್ ಮಾಡ್ತೀನಿ ಮೇಡಮ್ ಅಂತಾರೆ ಅವರು. Thank you sir, help ಆಯಿತು ತುಂಬ ಅಂತಾಳೆ ಭಾಗ್ಯ. ನನ್ನ ಕೆಲಸ ಅದೇ ಅಲ್ವಾ, ನಾನು ಬರ್ತೀನಿ ಅಂತಾರೆ ಅವರು. ಇಲ್ಲ, ನೀವು ಊಟ ಮಾಡಿಕೊಂಡೇ ಹೋಗಬೇಕು ಅಂತ ಅವರನ್ನು ಊಟಕ್ಕೆ ಕಳಿಸ್ತಾಳೆ ಭಾಗ್ಯ. ಆಗ ಕಿಶನ್ ಭಾಗ್ಯನ ಹತ್ರ ಬರ್ತಾನೆ. ಅಯ್ಯೋ ಕಿಶನ್, ನೀವ್ಯಾಕೆ ಇಲ್ಲಿಗೆ ಬಂದ್ರಿ ಅಂತಾಳೆ ಭಾಗ್ಯ. ನಿಮ್ಮನ್ನೇ ಹುಡ್ಕೊಂಡು ಬಂದೆ ಅಂತಾನೆ ಕಿಶನ್. ನನ್ನನ್ನು ಹುಡ್ಕೊಂಡು ಬಂದ್ರ? ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂದ್ಕೋತಿದ್ದೆ ಅಂತಾಳೆ ಭಾಗ್ಯ. ಏನು ವಿಷಯ ಅಂತಾನೆ ಕಿಶನ್. ಆಗ ಆದಿ ಬಂದು ಅವ್ರ ಮಾತನ್ನು ಅಡ್ಡ ನಿಂತ್ಕೊಂಡು ಕೇಳಿಸ್ಕೊತಾನೆ. ಅದು ಕಿಶನ್, ನಿಮಗೆ ಮತ್ತು ಪೂಜಂಗೆ ಮದುವೆ ಆದಮೇಲೆ ಇರೋದಕ್ಕೆ ಒಂದು ಮನೆ ನೋಡಿದ್ದೀನಿ, ನೀವು ಇನ್ನು ಮುಂದೆ ಅಲ್ಲೇ ಇರ್ಬೋದು ಅಂತಾಳೆ ಭಾಗ್ಯ. ಇದೆಲ್ಲ ಯಾಕೆ ಮಾಡೋಕ್ಕೋದ್ರಿ ನೀವು ಅಂತಾನೆ ಕಿಶನ್. ಕಿಶನ್, ನಾನು ಯಾವತ್ತೂ ನಿಮ್ಮ ಮನೇಲಿ ಮಾತಾಡುವಾಗ ನೀವು ನಮ್ಮ ಮನೇಲಿ ಇರ್ಬೋದು ಅಂತ ಹೇಳಿರ್ಬೋದು. ಕಾಮತ್ ಸರ್ ಮನೆ ಮಗನ ನಮ್ಮ ಮನೇಲಿ ಮನೆ ಅಳಿಯಾಗಿ ಇಟ್ಕೊಂಡಿದ್ದೀನಿ ಅಂತ ಸುದ್ದಿ ಹಬ್ಬಿಟ್ರೆ ಅದು ಬೇರೆ ಥರನೇ ಆಗಿಬಿಡುತ್ತೆ, ನಿಮಗೂ ನಿಮ್ಮ ಮನೆಗೂ ಸರಿ ಹೋಗ್ತಿಲ್ಲ ಅಂತ ಒಂದಷ್ಟು ಊಹಾಪೋಹಗಳು ಹುಟ್ಕೊಂಡ್ಬಿಡುತ್ತೆ. ಆ ಥರ ಆದರೆ ನಿಮ್ಮ ಮನೆತನಕ್ಕೆ ಮುಜುಗರ ತರುತ್ತೆ. ಆ ಥರ ಆಗೋದು ನನಗಿಷ್ಟ ಇಲ್ಲ, ಅದಕ್ಕೆ ಈ ಥರ ಮಾಡಿದೆ. ನೀವೇನು ತಲೆ ಕೆಡಿಸ್ಕೊಬೇಡಿ, ಎಲ್ಲ ಮಾತಾಡಾಗಿದೆ, ನಾಳೆ ಅಡ್ವಾನ್ಸ್ ಕೂಡ ಕೊಡ್ತಿದ್ದೀನಿ ಅಂತಾಳೆ. ತೊಂದರೆ ಅಲ್ಲ ಇದೆಲ್ಲ ಯಾಕೆ ಅಂತಾನೆ ಕಿಶನ್. ಇದರಲ್ಲಿ ತೊಂದರೆ ಏನು ಬಂತು ಕಿಶನ್, ನೀವು ನಮ್ಮನೆಯವರು ತಾನೆ, ಕಷ್ಟ ಅಂತ ಬಂದಾಗ ಮನೆಯವ್ರು ಹೆಲ್ಪ್ ಮಾಡದೆ ಇನ್ಯಾರು ಹೆಲ್ಪ್ ಮಾಡ್ತಾರೆ ಹೇಳಿ? ನೀವೇನೂ ತಲೆ ಕೆಡಿಸ್ಕೋಬೇಡಿ, ನಿಮಗೇನೇ ಬೇಕಿದ್ದರೂ ನಿಮ್ಮ ಜೊತೆ ನಾನಿರ್ತೀನಿ, ಸಂಕೋಚ ಇಲ್ಲದೆ ಕೇಳ್ಬೋದು. ಮದುಮಗ ನೀವು ಈ ಥರ ಯೋಚನೆ ಮಾಡ್ತಾ ನಿಂತರೆ ಹೇಗೆ? ನಡೀರಿ ಹೋಗೋಣ ಅಂತ ಕಿಶನ್ನ ಕರ್ಕೊಂಡು ಹೋಗ್ತಾಳೆ ಭಾಗ್ಯ. ಆಗ ಆದಿ, ಏನು ನಡೀತಿದೆ ಇಲ್ಲಿ? ನಾನು ಭಾಗ್ಯನ ಬಗ್ಗೆ ಅಂದ್ಕೊಂಡಿದ್ದೆ ಏನು, ಇಲ್ಲಿ ನಡೀತಿರೋದೇ ಏನು? ಭಾಗ್ಯ ಇಷ್ಟು ಒಂದು ಸೆಲ್ಫ್ಲೆಸ್ ಆಗಿ ಯೋಚನೆ ಮಾಡ್ತಿದ್ದಾರಾ? ನಾನೇನಾದರೂ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀನಾ ಅಂತ ಯೋಚನೆ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.